ಎಲ್ರಿಗೂ ನಮಸ್ಕಾರ, welcome to our channel. ಇವಾಗ ನಾವು ಇವತ್ತು ಒಂದು ಬ್ರೇಕ್ಫಾಸ್ಟಿಗೆ ಆಗ್ಬೋದು, ಇಲ್ಲ ರಾತ್ರಿ ಊಟಕ್ಕಾದರೂ ಮಾಡ್ಕೊಳ್ಳಿ. ಇದು ನಮ್ಮ ಮಲೆನಾಡಿನ ವಿಶೇಷ ತಿಂಡಿ. ಇದು ನನಗೆ ತುಂಬಾ ಇಷ್ಟವಾದ ತಿಂಡಿ ಅಂದರೆ ಮಲೆನಾಡಿನ ಅಕ್ಕಿ ತರಿ ಕಡುಬು ಮತ್ತು ಹುಚ್ಚೆಳ್ಳು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಫಸ್ಟು ಚಟ್ನಿ ಪುಡಿ ಮಾಡೋದನ್ನ ನೋಡೋಣ, ಓಕೆನಾ? ಈಗ ಚಟ್ನಿ ಪುಡಿ ಮಾಡೋಕ್ಕೆ ಹುಚ್ಚೆಳ್ಳು ನೂರು ಗ್ರಾಮು, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಳಿ. ಉಂಡೆ ಮೆಣಸು ಹಾಕ್ಕೊಳ್ಳಿ. ಇದೆಲ್ಲ ಹುರಿದು ಮಿಕ್ಸಿ ಜಾರಿಗೆ ಹಾಕಿ ಅದು ಆರಿದ ಮೇಲೇ ನೀವು ಮಿಕ್ಸಿ ಮಾಡಿ. ಇದಕ್ಕೆ ನಾನು ಕೊಬ್ಬರಿ ಆ್ಯಡ್ ಮಾಡಿದ್ದೀನಿ, ಕರಿಬೇವು ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ನೀವು ಲಾಸ್ಟಲ್ಲಿ ಮಿಕ್ಸಿ ಮಾಡಿದ್ಮೇಲೆ ಒಂದು ಸ್ಪೂನ್ ಬೆಲ್ಲದ ಪುಡಿ ಹಾಕಿ, ಉಪ್ಪು ಹಾಕಿ ಇನ್ನೊಂದು ಸರಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಚಟ್ನಿ ಪುಡಿ ರೆಡಿ ಆಯ್ತಲ್ಲ. ಈಗ ನಾವು ಅದನ್ನು ಮಾ ಅಕ್ಕಿ ತರಿ ಕಡುಬು ಮಾಡೋಕ್ಕೆ ನೋಡೋಣ. ಈಗ ನಾನು ಸಾಸ್ಪ್ಯಾನಲ್ಲಿ ಅಕ್ಕಿ ತರಿ ಕಡುಬು ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಏನು ಮಾಡಬೇಕಂತ ಹೇಳಿದ್ರೆ, ಅಕ್ಕಿ ತರಿ ಬೇಕು ಅಂದರೆ ನೀವು ಮನೆಯಲ್ಲೇ ಮಾಡ್ಕೋಬೋದು. ಅಕ್ಕಿನ ತೊಳೆದು ಒಣಗಿಸಿ ಮಾಡ್ಬೋದು, ಇಲ್ಲ ಅಕ್ಕಿನ ರಾತ್ರಿಯೇ ನೆನೆ ಹಾಕಿನೂ ಮಾಡ್ಬೋದು. ನಾನೀಗ ಅಕ್ಕಿ ತರಿ ಇದೆ, ಅದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಸಾಸ್ ಪ್ಯಾನ್ಗೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಮತ್ತು ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಒಂದು ಗ್ಲಾಸಷ್ಟು ಅಕ್ಕಿ ತರಿ ತೊಗೊಂಡಿದ್ದೆ, ಅದನ್ನು ನೀರು ಕುದ್ದ ಮೇಲೆ ಹಾಕ್ತಾಯಿದ್ದೀನಿ. ಈಗ ಮೀಡಿಯಮ್ ಇಟ್ಕೊಳ್ಳಿ ಉರಿನ, ಇಲ್ಲ ಲೋ ಫ್ಲೇಮ್ ಮಾಡಿಬಿಡಿ. ಈಗ ಗಂಟಿಲ್ದಿರೋ ಥರ ಚೆನ್ನಾಗಿ ತಿರುಗಿಸಿ, ಗಂಟಿದ್ದರೆ ನಿಮಗೆ ಕಡುಬು ಕಟ್ಟುವಾಗ ಕಷ್ಟ ಆಗುತ್ತೆ, ಚೆನ್ನಾಗಿ ಬರಲ್ಲ ಸ್ಮೂತಾಗಿ. ಈಗ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಮೂರು ನಿಮಿಷ ಹಾಗೆ ಬಿಟ್ಬಿಡಿ, ಅದು ಬೇಯುತ್ತೆ. ಬೆಂದಮೇಲೆ ಈಗ ಕೈನ ಒದ್ದೆ ಮಾಡಿಕೊಂಡು ಚೆನ್ನಾಗಿ ಉಂಡೆ ಕಟ್ಟಿ. ನಿಮ್ಗೆ ಯಾವ ಥರ ಬಂದರೂ ಪರವಾಗಿಲ್ಲ, ಒಂದು ಶೇಪ್ ಬರಬೇಕು. ಈಗ ಉಂಡೆ ಕಟ್ಟಿ, ನಾನು ಎಲ್ಲನೂ ಹಾಗೆ ಉಂಡೆ ಕಟ್ಟಿ ಈಗ ಕಡುಬಿನ ತಪ್ಪಲಿನ ನಾನು ಈಗ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಲೋ ಫ್ಲೇಮ್ ಮಾಡಿ ಈಗ ಎಲ್ಲನೂ ಇಡ್ತಾಯಿದ್ದೀನಿ ಬೇಯೋಕ್ಕೆ. ಕೈ ಹಾಗೆ ಒದ್ದೆ ಮಾಡಿಕೊಂಡು ಎಲ್ಲನೂ ಹಾಗೆ ಉಂಡೆ ಕಟ್ಬಿಟ್ಟು ಸ್ಟೀಮ್ ಮಾಡೋಣ. ಈ ಕಡುಬು ಯಾರಿಗೆಲ್ಲ ಇಷ್ಟ ಅಂತ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆಗಿದೆಯಾ ಆಗಿಲ್ವಾ ಅಂತನಾದರೂ ನನಗೆ ತಿಳಿಸಿ, ಲೈಕ್ ಮಾಡಿ ಇಲ್ಲ ಡಿಸ್ಲೈಕ್ ಮಾಡಿ. ಈಗ ಎಲ್ಲ ಕಡುಬು ಕಟ್ಟಾಯಿತು. ನಾನು ಈಗ ಇಟ್ಟು ಒಂದು ಹತ್ತು ನಿಮಿಷ ಬೇಯ್ದ ಮೇಲೆ ನೋಡಿ ಕಡುಬು ತಯಾರಾಗಿದೆ. ಈಗ ಚಟ್ನಿ ರೆಡಿ ಇದೆ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನೀವು ಬೆಳಗಿನ ತಿಂಡಿ ಆಯಿತು, ರಾತ್ರಿ ಊಟಕ್ಕೆ ಮಾಡಿದ್ರೆ ರಾತ್ರಿ ಊಟದ ಟೆನ್ಷನ್ ಇರಲ್ಲ. ಪ್ಲೀಸ್ ಈ ರೆಸಿಪಿ ಟ್ರೈ ಮಾಡಿ. Thank you for watching.